ಹಾಗಾದ್ರೆ ನಾರಾಯಣಗೌಡರ ಆಸ್ತಿ ಎಷ್ಟಿದೆ? ನೂರು ಕೋಟಿ ಆಸುಪಾಸು, ಇನ್ನೂರು ಕೋಟಿ ಆಸುಪಾಸು ಅಥವಾ ಮುನ್ನೂರು ಕೋಟಿಗೂ ಹೆಚ್ಚು?
ಬಹುಶಃ ಈಗ ರಾಮಣ್ಣನ ಬಾಯಲ್ಲಿ ನೂರು ಕೋಟಿ, ಭೀಮಣ್ಣನ ಬಾಯಲ್ಲಿ ಇನ್ನೂರು ಕೋಟಿ, ತಿಮ್ಮಣ್ಣನ ಬಾಯಲ್ಲಿ ಐನೂರು ಕೋಟಿ. ಬಾಯಿಂದ ಬಾಯಿಗೆ ಬಾಯಿಂದ ಬಾಯಿಗೆ ಆ ಕೋಟಿಗೆ ಲೆಕ್ಕ ಇರಲ್ಲ. ಆದರೆ ನಾರಾಯಣಗೌಡರಿಗೆ ತನ್ನ ಕಾರ್ಯಕರ್ತರೇ ಆಸ್ತಿ. ನನಗೊಂದು ಮನೆ ಇದೆ, ಆ ಮನೆ ಮೇಲೆ ಎರಡು ಕೋಟಿ ಸಾಲ ಇದೆ.
ಹ್ಮ್ ಓ
ಜನತಾ ಕೋಆಪರೇಟಿವ್ ಬ್ಯಾಂಕಲ್ಲಿ ಎರಡು ಕೋಟಿ ಸಾಲ ಮಾಡಿ ನಾನು ಮನೆ ಕಟ್ಟಿದ್ದೀನಿ, ಗೊತ್ತಾಯ್ತಾ?
ಹ್ಮ್
ಅದೇ ನನ್ನ ಆಸ್ತಿ, ನನ್ನ ಕಾರ್ಯಕರ್ತರೇ ನನಗೆ ಆಸ್ತಿ.
ಹ್ಮ್ ಹ್ಮ್
ಹಾಗಾಗಿ ಇದೇನಾಗುತ್ತೆ ಅಂತೆ ಕಾಣದ ಜಗತ್ತು. ನನಗೆ ನೋಡಿದ್ದೀನಿ ಎಷ್ಟೋ ಸಲ ಈ ರಾಜಕಾರಣಿಗಳ ಬಗ್ಗೆ ಕೆಲವರು ಮಾತಾಡ್ತಾರೆ ಕೂತಿದ್ದಾಗ, ಯಾವುದು ಅದು ಲೀಲಾ ಪ್ಯಾಲೇಸ್ ಹೋಟ್ಲು ದೇವೇಗೌಡರದು ಅನ್ನೋದು, ಇನ್ಯಾವುದೋ ಕಾಂಪ್ಲೆಕ್ಸ್ ತೋರಿಸಿ ಡಿ ಕೆ ಶಿವಕುಮಾರ್ದು ಅಂತ ಹೇಳೋದು, ಇನ್ಯಾರ್ದೋ ಇದು ಕೇಳಿ ಸಿದ್ದರಾಮಯ್ಯನವ್ರದ್ದು ಅಂತ ಹೇಳೋದು. ಹಂಗೆ ಈ ಮೂಳಿಲ್ಲದ ನಾಲಿಗೆ ಇದೆಯಲ್ಲ, ಅದು ಹೋಗ್ತಾ ಹೋಗ್ತಾ ಮಾತಾಡ್ತಾ ಮಾತಾಡ್ತಾ ಇಡೀ ಬೆಂಗಳೂರು ಇವ್ರದ್ದು ಅಂತ ಹೇಳುವಂಥ ಕಾಲ ಬಂದರೂ ಬರ್ಬೋದು. ನಾಳೆ ಅಲ್ಲೆಲ್ಲೋ ನಾರಾಯಣ, ನೀವು ಹೇಳಿದ್ರಲ್ಲ ನಾರಾಯಣ ಹೃದಯಾಲಯ ಇದ್ದರೆ ಇದು ನಾರಾಯಣಗೌಡ್ರದ್ದು ಅಂತ ಹೇಳ್ಬೋದು. ಹಾಗಾಗಿ ಈ ಜನರ ಇದೆಯಲ್ಲ, ಜನರ ಮಾತು ಈ ಅದು ಒಂಥರ ಈ ಎಲ್ಲ ಆಕಾಶವಾಣಿ ದೂರದರ್ಶನಗಿಂತ ಭಾರಿ ದೊಡ್ಡ ವಾಹಿನಿ ಅದು.